ಮೇಲೆ ಬಂದ.
ಅಲ್ಲ ಮಾರ್ಯ, ನೀನು ಹಂಗೋಗ ಹಂಗ್ ಹಿಂಗ್ ಬಳಸ್ಬರೋದು ಹಿಂಗೆ ಹತ್ರ ಅಲ್ಲ.
ಈ ಕಡೆ ಬೆಲ್ದಾದಿ ಕುಡ್ಗಿತ್ತಲ್ಲ, ಆ ಬೆಲ್ದಾದಿ ತಿರುವಂತ ಶಿವಸೂರ್ಯ ಇದರಿಂದ ಈಚೆ ಇನ್ನು ಬೆಲ್ದಾದಿ ತಿರುವಂತ ಐತೆ ಪೆಟ್ರೋಲ್ ಬಂಕ್ ತವ, ಅಲ್ಲೇ ಬಂದು ನಾವು.
ಗೊತ್ತಾಯ್ತು, ಅಲ್ಲಿ ಇದು ಒಳಗಡೆ ಬರುತ್ತೆ.
ಹಾ, ಒಳಗಡೆ ದಾರಿ ಸರ್, ಹಂಗೆ ತಾರ್ ರೋಡ್ ಐತೆ.
ಆಮೇಲೆ ಏನಾಯ್ತು ಇಲ್ಲಿ? ಎಲ್ಲಿಂದ ಹೆಂಗ್ ವಾಪಸ್ ಹೋದ್ರು?
ಆಮೇಲೆ ಇವರು ಫೋನ್ ಮಾಡಿದೆ, ಗಲಾಟೆ ಆಗ್ತಾ ಇತ್ತಾ, ನಾವಿಲ್ಲಿ ಬರಕಿಲ್ಲಪ್ಪ, ನಾವು ಮಲಗಿವೆ ಅಂತ ನಾವು ಮತ್ತೆ ಹಿಂದೆ.
ಏನಂತ ಗಲಾಟೆ ಆಯ್ತಾ ಇತ್ತು?
ಇಲ್ಲಿ ಯಾರೋ ಅಮ್ಮ ಜೋರ್ ಮಾಡ್ತಾ ಇದ್ರು, ಕಾಫಿ ಕಳ್ತನ ಮಾಡಿ ಸೋಳ ಮಕ್ಳು ಹಂಗೆ ಹಿಂಗೆ ಅಂತ. ಇವನು ಕುಡಿದು ಬಿದ್ದಿಲ್ಲ, ಇವನು ಕಳ್ತನಕ್ಕೆ ಬಂದಾನೆ ಅಂತ ನಾವು ವಾಪಸ್ ಹೋಗ್ತಾ ಇದ್ವಿ.
ಇಲ್ಲಿ ಎಲ್ಲಿ ಕುಡಿದು ಬಿದ್ದಿದ್ದೀನಿ ಅಂತ
ಇವನು ಬೆಳಗೋಡು ಅಂತ ಹೇಳಿದ, ಬೆಳಗೋಡು ಸರ್ಕಲ್ ಅಲ್ಲಿ ಬಿದ್ದೀನಿ ಬನ್ನಿ ಅಂತ. ನಾವು ಆ ನಾವು ಇಲ್ಲಿವರೆಗೂ ಬಂದು ಹುಡುಕಿ ಇಲ್ಲಿ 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 ಕಾಕನ ಮನೆ ಹತ್ತತ್ರಕ್ಕೆ ಬಂದು
ಎಲ್ಲಿವರೆಗೂ ಬಂದಿದ್ರಿ? ಎಲ್ಲಿವರೆಗೆ? ಬೆಳಗೋಡು ಸರ್ಕಲ್ ಹೇಳಿದ್ದು.
ಹಾ, ಹೇಳಿದ.
ಮತ್ತೆ ಅಲ್ಲಿಲ್ಲ ಅಂತ ಅಂದ್ಮೇಲೆ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ಈಗ ಫೋನ್ ಮಾಡ್ಕೊಂಡು ಬರೋಣ ಅಂತ ಬಂದ್ವಾ, ಇಲ್ಲೆಲ್ಲಾರು ಬಿದ್ದಾರ ಏನೋ ನೋಡೋಣ ಅಂತ ಹಿಂಗೆ ಬಂದು ಅಷ್ಟೇ. ಗಲಾಟೆ ನಡೀತು, ಹಿಂದಕ್ಕೆ ಹೋದ್ವು.
ಆಯ್ತು, ಹೇಳ್ರಿ, ಯಾರ ಬನ್ನಿಲ್ಲಿ ಬ್ರದರ್, ಹೇಳಿ ಹೇಳಿ ಏನಾಯ್ತು?
ಸರ್ ಏನಿಲ್ಲ, ಅದೇ ಈಗ ತುಂಬ್ತಾರಲ್ಲ ಕಾಫಿ, ಇವ್ರು ಯಾರೋ ಪಾಪ ಆಂಟಿ ಬಂದ್ರು ಓಡೋಗಾರೆ, ಇದೆ ನಮ್ಗೆ ಯಾರು ಇದಾಗ್ಲಿಲ್ಲ, ತೋಟದ ಕಡೆ ಓಡೋದ್ರು. ಅದಾದ 10 ನಿಮಿಷಕ್ಕೆ ನಾವೆಲ್ಲ ಹಿಂಗೆ ಕಸಿನ್ಸ್ ಎಲ್ಲ ಸೇರ್ಕೊಂಡ್ಮೇಲೆ 10 ನಿಮಿಷಕ್ಕೆ ಈ ಕಡೆಯಿಂದ ಬೈಕ್ ಬಂತು, ನಿಧಾನಕ್ಕೆ ಚೀಲ ಹಾಕೊಂಡು ಇವನು ಬರ್ತಾ ಇದ್ದಾನೆ. ಅಡ್ಡ ಹಾಕಿ ನಮಗೆ ಗೊತ್ತೇ ಇಲ್ಲ, ಹಿಂಗೆ ಸಕಲೇಶಪುರದಲ್ಲಿ ಕುಡಿದು ಬಿದ್ದಿದ್ದೆ ನಾನು, ಈಗ ಎದ್ದು ಬರ್ತಿರೋದು. ಯಾವ ಊರು ಒಂದು JP ನಗರ ಅಂತ. ಈ ಕಡೆ ಯಾಕೆ ಬಂದೆ, ಈ ಕಡೆಯಿಂದ ಹತ್ರ ಈ ಕಡೆಯಿಂದ ಹೋಗೋಣ ಅಂತ ಬಂದೆ. ಚೀಲ ಯಾಕಿದಾವೆ ಅಂದ್ರೆ ಅದು ಇದು ನಾನು ಟಾರ್ಪಲ್ ಹೊಲಿಯಕ್ಕೆ ಅದಕ್ಕೆ ಇದಕ್ಕೆ ತಗೊಂಡ್ಬರ್ತೀನಿ ಅಂತ. ಆಮೇಲೆ ಫೋನ್ ಕಿತ್ಕೊಂಡು ಫೋನ್ ಲಾಕ್ ಓಪನ್ ಮಾಡಿಸ್ಬಿಟ್ಟು ಯಾರಿಗೆ ಕಾಲ್ ಮಾಡೋದು ನೋಡಿದ್ರೆ ಲೋಹಿತ್ ಆಟೋ ಅಂತ ಇತ್ತು. ಆ ನಂಬರಿಗೆ ಇದಕ್ಕೆ ಕಾಲ್ ಮಾಡಿದ್ರೆ ಯಾರೋ ಲೋಹಿತ್ ಅನ್ನೋರು ಎತ್ತದ, ನಿದ್ದೆ ಮಾಡ್ತಿರೋ ಒಂಥರ ಫೀಲಲ್ಲಿ ಮಾತಾಡ್ತಿದ್ದಾನೆ. ಹಾ ಹೇಳ್ರಿ, ಈಗ ಬರೋದು ಆಗಲ್ಲ ಅಂತ ಮಾತಾಡ್ದೆ. ಮತ್ತೆ ನಾನ್ ಕಿತ್ಕೊಂಡೆ ಎಲ್ಲಿದ್ರು ಹಿಂಗ್ ಹಿಂಗೆ ಅಂತ ಹೇಳಿದ ತಕ್ಷಣ ಫೋನ್ ಕಟ್ಟಾಗ 5 ನಿಮಿಷ ನಿಮಗೆ ಕಂಪ್ಲೇಂಟ್ ಮಾಡಿದ್ವಲ್ಲ, 5 ನಿಮಿಷ ಇಲ್ಲಿಂದ ಆಟೋ ಸ್ಟಾರ್ಟ್ ಆಗಿ ಸೀದಾ
ಇಲ್ಲಿ ಬಂದಿತ್ತು.
ಜಾಸ್ತಿ ಸೇರಕ್ ಸ್ಟಾರ್ಟ್ ಆಯ್ತು. ಈ ಕರೆಕ್ಟಾಗಿ 10 ನಿಮಿಷ ಗ್ಯಾಪಲ್ಲಿ
ಈಗ ಆಯ್ತಾ ಬ್ರದರ್, ಈಗ ನೀವ್ ಹೇಳಿದ್ದಾಯ್ತು. ಈಗ ಆ ಗಾಡಿ ಏನಿದೆ ಅಂತ ತಗೊಬಿಟ್ಟು ಬನ್ನಿ, ಅಲ್ಲಿ ಕಂಪ್ಲೇಂಟ್ ಕೊಡಿ. ಇವ್ರೇನ್ ಏನ್ ಮಾಡಿದಾರೆ ಅಂತ ಈಗ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇಲ್ಲಿ ನಾವು ಇಲ್ಲೇ ಇದನ್ನ ತೀರ್ಮಾನ ಮಾಡಕ್ಕಾಗಲ್ಲ, ಅದಕ್ಕೆ ದೊಡ್ಡವ್ರು ಇದಾರೆ, ಅವ್ರು ಬನ್ನಿ ಬನ್ರಪ್ಪ. ಇವ್ರ ಆಟೋ ಎಲ್ಲಿದೆ?
ಆಟೋ ಅಲ್ಲೇ ಇದೆ, ಸೈಡಲ್ಲಿ, ರೋಡ್ ಸೈಡಲ್ಲಿ.
ಈಗ ಇವ್ರು ಯಾರು ಆಟೋ ಓಡ್ಸಕ್ ಬರೋರು ಇದಾರಂತೆ, ಅವ್ರನ್ನ ಕರ್ಕೊಂಡ್ಬಿಟ್ಟು ಸೀದಾ ಹೋಗ್ಬಿಟ್ಟು ಆಟೋ ತಗೊಂಡು ಸ್ಟೇಷನ್ ಹತ್ರ ಬನ್ನಿ. ನೀವು ಕಾರಲ್ಲಿ ಹೋಗ್ಬಿಟ್ಟು ಕಾರ್ ಬಂದ್ಬಿಟ್ಟು ಬಾರಪ್ಪ, ಆಯ್ತು, ಅವ್ರು ತಗೊಬರ್ತಾರೆ ಆಟೋ. ಕೀ ಕೊಡು, ಆಟೋ ಕೀ ನೀವು ನಿಮ್ಮ ಹತ್ರ ಇದೆ, ಅವ್ರ ಹತ್ರ ಇದೆ?
ಅವ್ರ ಹತ್ರ ಇದೆ.
ಕೊಡು, ಕೀ ಕೊಡು.
ಫಸ್ಟಿಗೆ ಗೊತ್ತೇ ಇಲ್ಲ ಅಂದ್ರೆ ನಂಬರ್ ಯಾವ್ದು?
ಏ ಆಯ್ತು ಬಿಡ್ರಿ, ಕಳ್ಳರುಗಳು ಸತಿ ಹೇಳ್ತಾರ. ಇದು ಯಾರ್ದು ಇದು?
ಕಾಲೆಲ್ಲ ಬಂದಿದೆ.
ಇದಾ? ಇದ್ಯಾಕ್ ಬಂತು?
ಇದು ನಮ್ದು.
ಇದು ಎಲ್ಲಿ?
ಏನ?
ನಿಂದೆಲ್ಲ ಇವಂದೆಲ್ಲ ಫೋನ್ ಕೊಡಿ, ಅಲ್ಲಿ ಕೊಡಿ.
ಒಂದು ಇಲ್ಲಿದೆ ಇಲ್ಲಿದೆ.
ಇನ್ಯಾರ್ದು ಫೋನ್ ಐತಿ?
ಇವನ್ ನಿಂದಿಲ್ಲನಪ್ಪ ಫೋನು?
ಇಲ್ಲ, ನಂತ ಫೋನ್ ಇಲ್ಲ.
ಆಯ್ತು ನಡೀರಿ, ಕೂತ್ಕೊಳ್ಳಿ ಗಾಡಿಗೆ ನೋಡ. ಹೇಳ ಹೇಳ ಮೇಲೆ.
ನಡೀರಿ, ಆ ಗಾಡಿ ಕೂರಿಸಿ ಬನ್ನಿ ಬ್ರದರ್.
ಹಾಂ,
ಆಟೋ ತಗೊಂಡ್ ರೂರಲ್ ಸ್ಟೇಷನ್ ಹತ್ರ ಬನ್ನಿ.
ಅವರು ಹೋಗಿ ಆಟೋ ತಗೊಂಡು
ಬೈಕ್ ಸೈಡ್ಗೆ ಹಾಕಿರಿ.
ಇವನು ಏತ್ ಬಿಟ್ಟು ತಿಕ್ಕ ತೊಳ್ಕೊಂಡಿಲ್ಲ, ಕಾರಲ್ಲಿ ಹೆಂಗ್ ಕೂರ್ಸಾನೆ ಅವನ್ನ?
ಇದೆಲ್ಲ ಬರ್ತೀವಿ, ಇದೆಲ್ಲ ಬರ್ತೀವಿ ಸರ್ ನಾವು.
ಏಯ್ ಸುಮ್ಮನೆ ಕೂತ್ಕೊಳ್ಳ, ನಿಂತ್ಕೊಳ್ಳ ನೀನು, ಮಕ್ಕಳು ಬಿಡ್ತೀನಿ ಹಂಗೆ ಉಸಿರಾಡ್ಬಿಟ್ರೆ.
ತೊಳ್ಕೊಳಕ್ ಬೇರೆ ಬಿಡ್ತೀನಿ ಅಲ್ಲಿ ಕಾಫಿ ತುಂಬ್ಕಾತ್ಲ ತಗೊಂಡೋಗುವಂತತ್ಲಾಗೆ
ಯಾರು ಸರ್, ನಾನು ಸುಮ್ಮನೆ ನಾನು ನೋಡಿರೋ ಸರ್, ನಾನು ಬೈಕಲ್ಲಿ ಹೋಗೋಣ ನಿಂದಿಸ್ಬಿಟ್ಟು ಈ ಥರ ಹಿಂಸೆ ಕೊಡ್ತಾರೆ.
ಬಾರಪ್ಪ, ಆಯ್ತು ಬರೇ. ಅದಕ್ಕೆ ಆಟೋಕ್ಕೆ ಬೈಕ್ ತುಂಬೋದಲ್ಲ, ಬೈಕ್ ತುಂಬಂಗಿದ್ರೆ ಈ ಬೈಕ್ ತುಂಬ್ಕೊ ಬನ್ನಿ ಅದಕ್ಕೆ.
ಆಟೋಕ್ಕೆ ಅದೇ ಆಟೋಕ್ಕೆ ಬೈಕ್ ತುಂಬ್ಕೊಂಡ್ ಬನ್ನಿ.
ಬೈಕಲ್ಲೇ ಅದಕ್ಕಾಗಿ ಆ ಗಾಡಿ ತಂದಿದ್ದು, ಬೈಕ್ ತಗೋಕ ಬೈಕಲ್ಲೇ ಬಿದ್ದೀನಿ ಅಂತ ಹಂಗಾಗಿ ನಾವು ಗಾಡಿ ತಗೊಂಡ್ಬಂದ್ವಿ.
ಬರೇ, ಏಯ್ ಬರೇ ಆಯ್ತು.
ನೀವು ಯಾರು ಬರ್ತೀರಿ ಬನ್ನಿ ಅಲ್ಲಿಗೆ.
ಓಡ್ಕೊಂಡ್ರೆ ಈಗಲೇ ನಾಲ್ಕೈದು ಸತಿ ಓಡಾಡ್ತಿದ್ದಂತೆ ಬೈಕಲ್ಲಿ. ಜನ ಇನ್ನೂ ಎಸ್ಕೇಪ್ ಆಗಿಲ್ಲ.
ಭವನಲ್ಲಿ ಇನ್ನೊಬ್ಬ ಇಲ್ಲ ಎಲ್ಲ ಅವನು.
ಗಾಡಿ ತಗೋಬರ್ಬೇಕಾ?
ಆಯ್ತು ಕೂತ್ಕೊಳ್ಳಲ್ಲ.
ಕರೆದ್ರ ಈಗ?
ಇಲ್ಲ ಇವರು ಚಂದನ್, ಇಲ್ಲಿ ಚಂದನ್.
ಸರ್.
ಇದೊಂದು ನಿಮ್ದೆಲ್ಲ ನೀವೆಲ್ಲ ಕಾಲ್ ಮಾಡಿದ್ದು, ನನ್ನ ನಂಬರ್ ಇದೆ ನಿಮ್ಮದು.
ಹಾಂ, ನಾನೇ ಒಂದು
ಈಗ ಗಾಡಿ ಅದು ಆಟೋ ನಿಮ್ಗೆ ಯಾರಿಗೆ ಓಡಿಸೋಕೆ ಬರುತ್ತೆ, ನಿಧಾನಕ್ಕೆ ಆರಾಮಾಗಿ ಬನ್ನಿ, ಪರವಾಗಿಲ್ಲ, ಲೇಟ್ ಆದ್ರೂ ಪರವಾಗಿಲ್ಲ. ಅದ್ರೊಳಗಡೆ ಇದನ್ನು ಎತ್ತಾಕೊಂಬನ್ನಿ, ಬೈಕ್ನ ಎತ್ತಾಕೊಂಬಿಡಿ.
ಬೈಕ್.
ಎತ್ತಾಕೊಂಬಿಟ್ಟು ಇಷ್ಟೇ ರೂರಲ್ ಸ್ಟೇಷನ್ ಹತ್ರ ತಗೊಂಬನ್ನಿ ಆಯಿತಾ.
ಹಾಂ, ಸರಿ
ಈ ಖಾಲಿ ಚೀಲಗಳನ್ನ ಎಲ್ಲ ಅದ್ರೊಳಗಡೆ ಹಾಕೊಂಬಿಟ್ಟು ಅದಕ್ಕೆ ತಗೊಂಬನ್ನಿ. ಅಲ್ಲಿ ಇರ್ತೀವಿ ಸ್ಟೇಷನ್ ಹತ್ರ ಇರ್ತೀವಿ, ಒಂಚೂರು ಬೇಗ ಬನ್ನಿ ಆಯಿತಾ.
ಸರಿ
ನೀವು ಇದು ಕಾರಲ್ಲಿ ಬೇಗ ಬನ್ನಿ, ಆಟೋದಲ್ಲಿ ಯಾರೋ ಬಂದು ಬಿಟ್ಬಿಟ್ಟು ಅವ್ರು ನಿಧಾನಕ್ಕೆ ಬರಲಿ ಬೇಕಾದ್ರೆ ಆಯಿತಾ.
ಸರಿ.
ಈಗ ಕರ್ಕೊಂಡೋಗಿ ಆಟೋ ಯಾರೋ ಓಡಿಸ್ತಾರೆ, ಅವ್ರನ್ನ ಒಂಚೂರು ಕರ್ಕೊಂಡು ಹೋಗ್ತಾರೆ ಅಲ್ಲಿ.
ಸಾಬ್ರೆ, ನಮ್ಮ ಕಡೆದು ಅರೇಂಜ್ ಮಾಡಿ ಫಸ್ಟ್ ನನ್ನ ಮಕ್ಕಳೆಲ್ಲ
ನಮ್ಮ ಮಕ್ಕಳು ಸಿಕ್ಕಿ ಅರಂಜಂತ ಮಾಡಕ್ಕಿದ್ದೀನಿ ಮಗ ಇಲ್ಲ.
ಸಾಯಿಸ್ಬೇಕು ನನ್ನ ಮಕ್ಕಳು.
ಯಾರನ್ನ ಒಳಗಡೆ ಇರೋದು ನಿಮ್ ಕಡೆ ಇರುವಂತ ನಮ್ಮನ್ನ
ಈ ನನ್ನ ಮಕ್ಕಳೆಲ್ಲ ಅದಕ್ಕೆ ಮಾತ್ರ ತೋಟಕ್ಕೆ ಹೋಗಿ ಇಷ್ಟ ಗಂಟೆ ಬಂದಿದ್ದೀನಿ, ಕಾಯ್ಬೇಕು ಹೋಗ್ಕೊಂಡು.
ಈ ನನ್ನ ಮಕ್ಕಳು
ಏ ಸಾಯನ.
ಆಟೋ ಯಾರು
ಅಲ್ಲಿಗೆ ಯಾವ್ದಾರ ಬೈಕ್ ಎಲ್ಲ ಯಾವ್ದ್ರಲ್ಲಾರು ಹೋಗೋಣ.
ಬೈಕಲ್ಲಿ ಹೋಗ್ಬಿಟ್ಟು ಅಲ್ಲಿ ಬರ್ತೀರ ಹಂಗಾರೆ? ಓ, ಈ ಬೈಕು ಹಿಂಗೆ ಬರ್ತೀರಾ ಆಟೋದಾಗ?
ಒಂದು 10 ನಿಮಿಷ ಇಲ್ಲಿ ಇರಿ, ಯಾಕಂದ್ರೆ ಎತ್ತಾಕಕ್ಕೆ ಜನ ಬೇಕಲ್ಲ.
ನೀ ಆಟ ವಿಷಯ ಓಡಿಸ್ತಾ
ಬಿಡಲ್ಲ
ಕನ್ನಡದಲ್ಲಿ ನೋಡಕ್ಕಲ್ಲ ಚಂದನ, ಕಣದ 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 ಮಾಡ್ಕೊಳಕ್ಕೆ ಯಾರು ಹೊಡ್ಕೊಂಡಿಲ್ಲ ಕಣದು.
ಅವ್ರು ತಗೊಂಡಿಲ್ವಾ?
ಅಲ್ಲ, ಅವರು ತಿಕ್ಕೊಂಡಿಲ್ಲ. ನೀನೊಂದು ಸ್ವಲ್ಪ ಕಣದ ಫೋಟೋ ತಿಕ್ಕೊಳ್ಳು.
ಗಾಡಿಗೊಂದ್ಸಲ ತುಂಬಿಕೊಂಡಿದ್ದಾರೆ. ಎಷ್ಟು ಚೀಲ ತುಂಬಿ ನಿಲ್ಸಿರೋದು ಅದು ನೋಡಿ, ಕಟ್ಕೊಂಡಿರೋದು.
ಆಟೋ ಅಲ್ಲಿ ನಿಲ್ಸ್ಕೊಂಡಿದ್ರು ಇರು ಅಲ್ಲಿ ಅಲ್ಲಿ ರಾಯಿ ಅಂತ ಹೋಯ್ತು. ನಾನು ಒಬ್ಬನೇ ಮಧ್ಯೆ ಕಣದಲ್ಲಿ ಕಾರ್ ನಿಲ್ಸ್ಕೊಂಡು ನಾನು ಫುಲ್ 3-4 ಟಾರ್ಪಲ್ ಬೇಳೆ ಇತ್ತು ಮೊನ್ನೆ.
ಹಾ, ಬಂದು ಬಂದು ಕಳಿಸ್ತೀನಿ. ಇಲ್ಲಿ ಫೋಟೋ ಆಯ್ತೈತಿ, ವಿಡಿಯೋ.
ಬೈಕ್ ಇಲ್ಲೇ ಇತ್ಕಣ.
ಬರ್ಬೇಕಾದ್ರೆ ಹಿಂಗೆ.
ಇವ್ರದ್ದ ಬೈಕು? ಇದೇ ಬೈಕಾ? ಓ, ಪ್ಲೇಟ್ ನಂಬರ್ ಇಲ್ಲ.
ಒಳಗಿಟ್ಕೊಂಡಿರಿ ಅಂತ ಕುರಿಬೇಡಿ, ಹಂಗೆ ಇಟ್ಕೊಂಡಿರಿ.
ಚೀಲ ತಗೊಬಂದಿದೆ ಇದು.
ಅವ್ರು ತಂದಿರೋದು. ಅದೇ ಬೈಕ್ ಬೈಕ್ ಹೋಯ್ತಲ್ಲ.
ಅಲ್ಲಲ್ಲ, ನಮ್ಮ ಸಿಮೆಂಟ್
ಕಟ್ ಮಾಡಿ ಅದನ್ನೆಲ್ಲ ಮಾಡಿದ್ದೀನಿ.
ಇದೊಂಚೂರು ಮಾಡ್ಕೊಳ್ಳಿ.